ಖಂಡಿತ. ಭಾರತದಲ್ಲಿ O T T ಪ್ಲಾಟ್ಫಾರ್ಮ್ಗಳ ಬಗ್ಗೆ ಸಂಪೂರ್ಣವಾದ ವಿವರಣೆ ಇಲ್ಲಿದೆ. ಭಾರತದಲ್ಲಿ O T T ಪ್ಲಾಟ್ಫಾರ್ಮ್ಗಳು ಒಂದು ಸಮಗ್ರ ನೋಟ. Over the top O T T ಪ್ಲಾಟ್ಫಾರ್ಮ್ಗಳು internet ಮೂಲಕ ವಿಡಿಯೋ ಮತ್ತು ಆಡಿಯೋ ಕಂಟೆಂಟ್ ಅನ್ನು ನೇರವಾಗಿ ಗ್ರಾಹಕರಿಗೆ ತಲುಪಿಸುವ ಸೇವೆಗಳಾಗಿವೆ. ಸಾಂಪ್ರದಾಯಿಕ ಕೇಬಲ್ ಅಥವಾ ಡಿಟಿಎಚ್ ಸಂಪರ್ಕಗಳಿಲ್ಲದೆ ಇಂಟರ್ನೆಟ್ ಹೊಂದಿರುವ ಯಾವುದೇ ಸಾಧನದಲ್ಲಿ, smartphone, tablet, smart T V, laptop ಇತ್ಯಾದಿ ಕಂಟೆಂಟ್ ವೀಕ್ಷಿಸಲು ಇವು ಅವಕಾಶ ನೀಡುತ್ತವೆ. ಇತ್ತೀಚಿನ ವರ್ಷಗಳಲ್ಲಿ ಭಾರತದಲ್ಲಿ ಸ್ಮಾರ್ಟ್ಫೋನ್ ಬಳಕೆದಾರರ ಸಂಖ್ಯೆ ಮತ್ತು ಇಂಟರ್ನೆಟ್ ಲಭ್ಯತೆ ಹೆಚ್ಚಾದಂತೆ O T T ಪ್ಲಾಟ್ಫಾರ್ಮ್ಗಳು ಅಗಾಧ ಜನಪ್ರಿಯತೆಯನ್ನು ಗಳಿಸಿವೆ. ಭಾರತದಲ್ಲಿ O T T ವಿಕಸನ. ಭಾರತದಲ್ಲಿ O T T ಪರಿಕಲ್ಪನೆಯು ಹೊಸದೇನಲ್ಲವಾದರೂ ಕಳೆದ ದಶಕದಲ್ಲಿ ಇದರ ಬೆಳವಣಿಗೆ ಗಣನೀಯವಾಗಿದೆ. ಆರಂಭದಲ್ಲಿ ಕೆಲವು ಅಂತರರಾಷ್ಟ್ರೀಯ ಮತ್ತು ಸ್ಥಳೀಯ ಆಟಗಾರರು ಮಾರುಕಟ್ಟೆಯನ್ನು ಪ್ರವೇಶಿಸಿದರು. ಕಡಿಮೆ ಬೆಲೆಯ ಡೇಟಾ ಯೋಜನೆಗಳು ಮತ್ತು ಸ್ಮಾರ್ಟ್ಫೋನ್ಗಳ ವ್ಯಾಪಕ ಲಭ್ಯತೆಯು ಈ ಬೆಳವಣಿಗೆಗೆ ಮುಖ್ಯ ಕಾರಣವಾಯಿತು. ಕೋವಿಡ್ ಹತ್ತೊಂಬತ್ತು ಸಾಂಕ್ರಾಮಿಕ ಸಮಯದಲ್ಲಿ ಚಿತ್ರಮಂದಿರಗಳು ಮುಚ್ಚಲ್ಪಟ್ಟಾಗ O T T ಪ್ಲಾಟ್ಫಾರ್ಮ್ಗಳ ಬಳಕೆ ಮತ್ತು ಜನಪ್ರಿಯತೆ ಇನ್ನಷ್ಟು ಹೆಚ್ಚಾಯಿತು. ಅನೇಕ ಚಲನಚಿತ್ರಗಳು ನೇರವಾಗಿ ಒಟಿಟಿಯಲ್ಲಿ ಬಿಡುಗಡೆಯಾದವು. ಪ್ರಮುಖ O T T ಪ್ಲಾಟ್ಫಾರ್ಮ್ಗಳು. ಭಾರತದಲ್ಲಿ ಅಂತರರಾಷ್ಟ್ರೀಯ ಮತ್ತು ಸ್ಥಳೀಯ O T T ಪ್ಲಾಟ್ಫಾರ್ಮ್ಗಳು ಸಕ್ರಿಯವಾಗಿವೆ. ಕೆಲವು ಪ್ರಮುಖವಾದವುಗಳು: Netflix Netflix, Amazon Prime Video Amazon Prime Video, Disney ಸಂಕಲನ ಹಾಟ್ಸ್ಟಾರ್ ಡಿಸ್ನಿ ಸಂಕಲನ Hotstar, Sony Liv Sony L I V, Zee ಐದು, ಝೆಡ್ ಇ ಇ ಐದು, Voot Voot, M X Player M X Player, ಆಹಾ ಏಹಾ ಪ್ರಾದೇಶಿಕ content, Sun N X T Sun N X T ಪ್ರಾದೇಶಿಕ content, Planet Marathi Planet Marathi Marathi content, Chaupal Chaupal Punjabi, Haryanvi, Bhojpuri content. ಇವುಗಳ ಜೊತೆಗೆ ಅನೇಕ ಇತರ ಸಣ್ಣ ಮತ್ತು ಪ್ರಾದೇಶಿಕ O T T ಪ್ಲಾಟ್ಫಾರ್ಮ್ಗಳು ಸಹ ಅಸ್ತಿತ್ವದಲ್ಲಿವೆ. ಕಂಟೆಂಟ್ ವೈವಿಧ್ಯತೆ ಮತ್ತು ಪ್ರಾದೇಶಿಕ ಒತ್ತು. ಭಾರತೀಯ O T T ಮಾರುಕಟ್ಟೆಯ ಒಂದು ಪ್ರಮುಖ ಅಂಶವೆಂದರೆ ಕಂಟೆಂಟ್ನ ಅಪಾರ ವೈವಿಧ್ಯತೆ. ಬಾಲಿವುಡ್, ಹಾಲಿವುಡ್ ಚಲನಚಿತ್ರಗಳು ಮತ್ತು ವೆಬ್ ಸರಣಿಗಳ ಜೊತೆಗೆ ಪ್ರಾದೇಶಿಕ ಭಾಷೆಗಳಾದ ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ಬಂಗಾಳಿ, ಮರಾಠಿ ಇತ್ಯಾದಿ ಭಾಷೆಗಳ ಕಂಟೆಂಟ್ಗೆ ಹೆಚ್ಚಿನ ಒತ್ತು ನೀಡಲಾಗುತ್ತಿದೆ. ಅನೇಕ ಪ್ಲಾಟ್ಫಾರ್ಮ್ಗಳು ಪ್ರಾದೇಶಿಕ ಭಾಷೆಗಳಲ್ಲಿ ಒರಿಜಿನಲ್ ಸರಣಿಗಳು ಮತ್ತು ಚಲನಚಿತ್ರಗಳನ್ನು ನಿರ್ಮಿಸುತ್ತಿವೆ. ಇದು ಪ್ರಾದೇಶಿಕ ಚಿತ್ರರಂಗಗಳಿಗೆ ಹೊಸ ಮಾರುಕಟ್ಟೆಯನ್ನು ತೆರೆದಿದೆ. ಕರ್ನಾಟಕ ಸರ್ಕಾರ ಕೂಡ ಕನ್ನಡ ಚಿತ್ರರಂಗವನ್ನು ಪ್ರೋತ್ಸಾಹಿಸಲು ತನ್ನದೇ ಆದ O T T ವೇದಿಕೆಯನ್ನು ಪ್ರಾರಂಭಿಸುವ ಬಗ್ಗೆ ಚಿಂತನೆ ನಡೆಸಿದೆ. ವ್ಯಾಪಾರ ಮಾದರಿಗಳು. O T T ಪ್ಲಾಟ್ಫಾರ್ಮ್ಗಳು ಸಾಮಾನ್ಯವಾಗಿ ಈ ಕೆಳಗಿನ ವ್ಯಾಪಾರ ಮಾದರಿಗಳನ್ನು ಬಳಸುತ್ತವೆ. ಚಂದಾದಾರಿಕೆ ಆಧಾರಿತ video on demand S V O D, ನಿಗದಿತ ಮಾಸಿಕ ಅಥವಾ ವಾರ್ಷಿಕ ಶುಲ್ಕವನ್ನು ಪಾವತಿಸಿ ಅನಿಯಮಿತ ಕಂಟೆಂಟ್ ವೀಕ್ಷಣೆ, ಉದಾ ನೆಟ್ಫ್ಲಿಕ್ಸ್, ಅಮೆಜಾನ್ ಪ್ರೈಮ್ ವಿಡಿಯೋ. ಜಾಹೀರಾತು ಆಧಾರಿತ ವಿಡಿಯೋ ಆನ್ ಡಿಮಾಂಡ್ ಎವಿಒಡಿ ವೀಕ್ಷಕರಿಗೆ ಉಚಿತವಾಗಿ ಕಂಟೆಂಟ್ ಒದಗಿಸುವುದು, ಆದರೆ ಜಾಹೀರಾತುಗಳನ್ನು ಪ್ರದರ್ಶಿಸುವುದು, ಉದಾ ಎಂಎಕ್ಸ್ ಪ್ಲೇಯರ್ನ ಕೆಲವು content. Transactional video on demand T V O D ಪ್ರತಿ ಕಂಟೆಂಟ್ಗೆ ಚಲನಚಿತ್ರ ಬಾಡಿಗೆ ಅಥವಾ ಖರೀದಿ, ಪ್ರತ್ಯೇಕವಾಗಿ ಹಣ ಪಾವತಿಸುವುದು ಹೆಚ್ಚು ಪ್ರಚಲಿತದಲ್ಲಿಲ್ಲ. ಹೈಬ್ರಿಡ್ ಮಾದರಿಗಳು ಎಸ್ವಿಒಡಿ ಮತ್ತು ಎವಿಒಡಿ ಎರಡನ್ನೂ ಒಗ್ಗೂಡಿಸಿ ಬಳಸುವುದು, ಉದಾ ಡಿಸ್ನಿ ಸಂಕಲನ ಹಾಟ್ಸ್ಟಾರ್ನ ವಿವಿಧ ಯೋಜನೆಗಳು. ನಿಯಂತ್ರಣ ಮತ್ತು ಮಾರ್ಗಸೂಚಿಗಳು. ಆರಂಭದಲ್ಲಿ ಸ್ವಯಂ ನಿಯಂತ್ರಣ ಮಾದರಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಒಟಿಟಿ ಪ್ಲಾಟ್ಫಾರ್ಮ್ಗಳನ್ನು ಈಗ ಭಾರತ ಸರ್ಕಾರವು ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯದ ಅಡಿಯಲ್ಲಿ ತಂದಿದೆ. ಡಿಜಿಟಲ್ ಕಂಟೆಂಟ್ ನಿಯಂತ್ರಣಕ್ಕಾಗಿ ಕೆಲವು ಮಾರ್ಗಸೂಚಿಗಳನ್ನು ಸಹ ಹೊರಡಿಸಲಾಗಿದೆ. ಇದರಲ್ಲಿ ಕಂಟೆಂಟ್ ವರ್ಗೀಕರಣ ಮತ್ತು ಕುಂದುಕೊರತೆ ನಿವಾರಣಾ ವ್ಯವಸ್ಥೆಗಳು ಸೇರಿವೆ. ಆದಾಗ್ಯೂ, ಸೆನ್ಸಾರ್ಶಿಪ್ ಮತ್ತು ಕಂಟೆಂಟ್ ಮೇಲಿನ ನಿಯಂತ್ರಣವು ಇನ್ನೂ ಚರ್ಚೆಯಲ್ಲಿರುವ ವಿಷಯವಾಗಿದೆ. ಭವಿಷ್ಯದ ನಿರೀಕ್ಷೆಗಳು. ಭಾರತದಲ್ಲಿ OTT ಮಾರುಕಟ್ಟೆ ನಿರಂತರವಾಗಿ ಬೆಳೆಯುವ ನಿರೀಕ್ಷೆಯಿದೆ. ಕೈಗೆಟುಕುವ ಸ್ಮಾರ್ಟ್ಫೋನ್ಗಳು ಮತ್ತು ಇಂಟರ್ನೆಟ್ ಲಭ್ಯತೆಯ ಹೆಚ್ಚಳ, ಪ್ರಾದೇಶಿಕ ಕಂಟೆಂಟ್ಗೆ ಬೇಡಿಕೆ ಮತ್ತು ವೈಯಕ್ತಿಕಗೊಳಿಸಿದ ಮನರಂಜನೆಯ ಕಡೆಗೆ ಗ್ರಾಹಕರ ಒಲವು ಈ ಬೆಳವಣಿಗೆಗೆ ಕಾರಣವಾಗುವ ಅಂಶಗಳಾಗಿವೆ. ಹೊಸ ತಂತ್ರಜ್ಞಾನಗಳ ಅಳವಡಿಕೆ, ವಿಭಿನ್ನ ವ್ಯಾಪಾರ ಮಾದರಿಗಳ ಪ್ರಯೋಗ ಮತ್ತು ಸ್ಥಳೀಯ ಕಂಟೆಂಟ್ನಲ್ಲಿ ಹೆಚ್ಚಿನ ಹೂಡಿಕೆ ಭಾರತೀಯ OTT ಮಾರುಕಟ್ಟೆಯ ಭವಿಷ್ಯವನ್ನು ರೂಪಿಸಲಿವೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಭಾರತದಲ್ಲಿ OTT ಪ್ಲಾಟ್ಫಾರ್ಮ್ಗಳು ಮನರಂಜನೆಯನ್ನು ಪಡೆಯುವ ವಿಧಾನವನ್ನು ಪರಿವರ್ತಿಸಿವೆ. ಅವು ವೀಕ್ಷಕರಿಗೆ ಅಭೂತಪೂರ್ವ ಆಯ್ಕೆ, ಅನುಕೂಲತೆ ಮತ್ತು ಕೈಗೆಟುಕುವಿಕೆಯನ್ನು ಒದಗಿಸಿವೆ. ಆದಾಗ್ಯೂ, ಕಂಟೆಂಟ್ ನಿಯಂತ್ರಣ ಮತ್ತು ಸಾಂಪ್ರದಾಯಿಕ ಮಾಧ್ಯಮಗಳ ಮೇಲಿನ ಪರಿಣಾಮದಂತಹ ಸವಾಲುಗಳನ್ನು ಸಹ ಪರಿಹರಿಸಬೇಕಾಗಿದೆ. ಭಾರತದಲ್ಲಿ OTT ಪ್ಲಾಟ್ಫಾರ್ಮ್ಗಳು ಸಾಧಕ ಬಾಧಕಗಳ ಸಂಪೂರ್ಣ ವಿವರಣೆ. ಭಾರತದಲ್ಲಿ ಇಂಟರ್ನೆಟ್ ಮತ್ತು ಸ್ಮಾರ್ಟ್ಫೋನ್ಗಳ ಬಳಕೆ ಹೆಚ್ಚಾದಂತೆ ಓವರ್ the top O T T ಪ್ಲಾಟ್ಫಾರ್ಮ್ಗಳು ಮನರಂಜನಾ ಕ್ಷೇತ್ರದಲ್ಲಿ ಕ್ರಾಂತಿಯನ್ನುಂಟು ಮಾಡಿವೆ. ಚಲನಚಿತ್ರಗಳು, ವೆಬ್ ಸರಣಿಗಳು, ಸಾಕ್ಷ್ಯಚಿತ್ರಗಳು ಮತ್ತು ಇತರ ಕಾರ್ಯಕ್ರಮಗಳನ್ನು ನೇರವಾಗಿ ಇಂಟರ್ನೆಟ್ ಮೂಲಕ ವೀಕ್ಷಕರಿಗೆ ತಲುಪಿಸುವ ಈ ವೇದಿಕೆಗಳು ಜನಪ್ರಿಯತೆಯನ್ನು ಗಳಿಸುತ್ತಿವೆ. ಆದಾಗ್ಯೂ, ಇವುಗಳ ಬಳಕೆಯಿಂದ ಕೆಲವು ಸಾಧಕ ಬಾಧಕಗಳೂ ಇವೆ. ಅವುಗಳ ವಿವರಣೆ ಇಲ್ಲಿದೆ. ಸಾಧಕಗಳು ಅಡ್ವಾಂಟೇಜಸ್. ವೈವಿಧ್ಯಮಯ ಕಂಟೆಂಟ್ ಲಭ್ಯತೆ. OTT ಪ್ಲಾಟ್ಫಾರ್ಮ್ಗಳು ಚಲನಚಿತ್ರಗಳು, ಟಿವಿ ಕಾರ್ಯಕ್ರಮಗಳು, ವೆಬ್ ಸರಣಿಗಳು ಮತ್ತು ಸಾಕ್ಷ್ಯಚಿತ್ರಗಳು ಸೇರಿದಂತೆ ಅಪಾರ ಪ್ರಮಾಣದ ಕಂಟೆಂಟ್ ಅನ್ನು ನೀಡುತ್ತವೆ. ಇದು ವಿವಿಧ ಭಾಷೆಗಳು ಮತ್ತು ಪ್ರಕಾರಗಳ ಕಂಟೆಂಟ್ ಅನ್ನು ಒಳಗೊಂಡಿರುತ್ತದೆ. ಇದರಿಂದಾಗಿ ಪ್ರತಿಯೊಬ್ಬ ವೀಕ್ಷಕನ ಆಸಕ್ತಿಗೆ ತಕ್ಕಂತೆ ಏನಾದರೂ ಇದ್ದೇ ಇರುತ್ತದೆ. ಯಾವುದೇ ಸಮಯದಲ್ಲಿ ಎಲ್ಲಿಯಾದರೂ ವೀಕ್ಷಣೆ. ಸಾಂಪ್ರದಾಯಿಕ ಟಿವಿ ಪ್ರಸಾರದಂತೆ ನಿಗದಿತ ಸಮಯಕ್ಕಾಗಿ ಕಾಯುವ ಅಗತ್ಯವಿಲ್ಲ.
ವೀಕ್ಷಕರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಯಾವುದೇ ಸಮಯದಲ್ಲಿ ಮತ್ತು ಯಾವುದೇ ಸಾಧನದಲ್ಲಿ smartphone, tablet, smart T V, computer content ಅನ್ನು ವೀಕ್ಷಿಸಬಹುದು. ಕೈಗೆಟುಕುವ ಬೆಲೆ: ಕೇಬಲ್ ಟಿವಿ ಅಥವಾ ಡಿಟಿಎಚ್ಗೆ ಹೋಲಿಸಿದರೆ ಹಲವು O T T ಪ್ಲಾಟ್ಫಾರ್ಮ್ಗಳು ಕಡಿಮೆ ಬೆಲೆಯಲ್ಲಿ ಚಂದಾದಾರಿಕೆ ಯೋಜನೆಗಳನ್ನು ನೀಡುತ್ತವೆ. ಕೆಲವು ಪ್ಲಾಟ್ಫಾರ್ಮ್ಗಳು ಉಚಿತ ಕಂಟೆಂಟ್ ಅನ್ನು ಸಹ ಒದಗಿಸುತ್ತವೆ, ಜಾಹೀರಾತುಗಳೊಂದಿಗೆ. ಪ್ರಾಂತೀಯ ಭಾಷಾ ಕಂಟೆಂಟ್ಗೆ ಉತ್ತೇಜನ: ದೊಡ್ಡ O T T ಪ್ಲಾಟ್ಫಾರ್ಮ್ಗಳು ಪ್ರಾದೇಶಿಕ ಭಾಷೆಗಳ ಕಂಟೆಂಟ್ಗೆ ಮಹತ್ವ ನೀಡುತ್ತಿವೆ. ಇದರಿಂದಾಗಿ ಕನ್ನಡ ಸೇರಿದಂತೆ ವಿವಿಧ ಭಾಷೆಗಳ ಚಲನಚಿತ್ರಗಳು ಮತ್ತು ಸರಣಿಗಳು ದೇಶಾದ್ಯಂತ ಮತ್ತು ವಿಶ್ವಾದ್ಯಂತದ ವೀಕ್ಷಕರನ್ನು ತಲುಪಲು ಸಾಧ್ಯವಾಗಿದೆ. ಕರ್ನಾಟಕ ಸರ್ಕಾರವು ಕನ್ನಡ ಚಿತ್ರರಂಗವನ್ನು ಉತ್ತೇಜಿಸಲು ತನ್ನದೇ ಆದ O T T platform ಅನ್ನು ಪ್ರಾರಂಭಿಸುವ ಯೋಜನೆಯಲ್ಲಿದೆ. ಹೊಸ ಪ್ರತಿಭೆಗಳಿಗೆ ಅವಕಾಶ: ಸಣ್ಣ ಬಜೆಟ್ ಚಲನಚಿತ್ರಗಳು ಮತ್ತು ಸ್ವತಂತ್ರ ನಿರ್ಮಾಪಕರು ತಮ್ಮ ಕಂಟೆಂಟ್ ಅನ್ನು ಪ್ರದರ್ಶಿಸಲು O T T ಉತ್ತಮ ವೇದಿಕೆಯಾಗಿದೆ. ಇದು ಹೊಸ ನಿರ್ದೇಶಕರು, ನಟರು ಮತ್ತು ತಂತ್ರಜ್ಞರಿಗೆ ತಮ್ಮ ಪ್ರತಿಭೆಯನ್ನು ತೋರಿಸಲು ಅವಕಾಶ ಕಲ್ಪಿಸುತ್ತದೆ. ಜಾಹೀರಾತುರಹಿತ ವೀಕ್ಷಣೆಯ ಆಯ್ಕೆ: ಹೆಚ್ಚಿನ ಪಾವತಿಸುವ ಚಂದಾದಾರಿಕೆ ಯೋಜನೆಗಳು ಜಾಹೀರಾತುರಹಿತ ವೀಕ್ಷಣೆಯ ಅನುಭವವನ್ನು ನೀಡುತ್ತವೆ. ಇದು ವೀಕ್ಷಕರಿಗೆ ತಡೆರಹಿತ ಮನರಂಜನೆಯನ್ನು ಒದಗಿಸುತ್ತದೆ. ವೈಯಕ್ತಿಕಗೊಳಿಸಿದ ಅನುಭವ: ಬಳಕೆದಾರರ ವೀಕ್ಷಣಾ ಇತಿಹಾಸದ ಆಧಾರದ ಮೇಲೆ O T T ಪ್ಲಾಟ್ಫಾರ್ಮ್ಗಳು ಕಂಟೆಂಟ್ ಅನ್ನು ಶಿಫಾರಸು ಮಾಡುತ್ತವೆ. ಇದು ವೀಕ್ಷಕರಿಗೆ ತಮ್ಮ ಆಸಕ್ತಿಗೆ ಸೂಕ್ತವಾದ ಕಂಟೆಂಟ್ ಅನ್ನು ಸುಲಭವಾಗಿ ಹುಡುಕಲು ಸಹಾಯ ಮಾಡುತ್ತದೆ. ಬಾಧಕಗಳು, ಡಿಸ್ಅಡ್ವಾಂಟೇಜಸ್. ಇಂಟರ್ನೆಟ್ ಅವಶ್ಯಕತೆ: O T T content ವೀಕ್ಷಿಸಲು ಸ್ಥಿರವಾದ ಮತ್ತು ಉತ್ತಮ ವೇಗದ ಇಂಟರ್ನೆಟ್ ಸಂಪರ್ಕ ಅತ್ಯಗತ್ಯ. ಕಳಪೆ ಇಂಟರ್ನೆಟ್ ಸಂಪರ್ಕವು ವೀಕ್ಷಣೆಯ ಅನುಭವವನ್ನು ಹಾಳುಮಾಡುತ್ತದೆ. ಸಾಂಪ್ರದಾಯಿಕ ಚಿತ್ರಮಂದಿರಗಳಿಗೆ ಸವಾಲು: O T T ಪ್ಲಾಟ್ಫಾರ್ಮ್ಗಳ ಹೆಚ್ಚಳವು ಚಿತ್ರಮಂದಿರಗಳಿಗೆ ಸವಾಲನ್ನು ಒಡ್ಡಿದೆ. ಜನರು ಮನೆಯಲ್ಲೇ ಕಂಟೆಂಟ್ ವೀಕ್ಷಿಸಲು ಆದ್ಯತೆ ನೀಡುವುದರಿಂದ ಚಿತ್ರಮಂದಿರಗಳಿಗೆ ಬರುವವರ ಸಂಖ್ಯೆ ಕಡಿಮೆಯಾಗಬಹುದು ಎಂಬ ಆತಂಕವಿದೆ, ವಿಶೇಷವಾಗಿ ಸಣ್ಣ ಮತ್ತು ಮಧ್ಯಮ ಬಜೆಟ್ ಚಿತ್ರಗಳಿಗೆ. ಕಂಟೆಂಟ್ ಸೆನ್ಸಾರ್ಶಿಪ್ ಕೊರತೆ: ಸಾಂಪ್ರದಾಯಿಕ ಮಾಧ್ಯಮಗಳಂತೆ O T T ಪ್ಲಾಟ್ಫಾರ್ಮ್ಗಳಿಗೆ ಕಟ್ಟುನಿಟ್ಟಾದ ಸೆನ್ಸಾರ್ಶಿಪ್ ನಿಯಮಗಳಿಲ್ಲ. ಇದು ಕೆಲವು ವಿವಾದಾತ್ಮಕ ಅಥವಾ ಅಸಭ್ಯ ಕಂಟೆಂಟ್ ಪ್ರಸಾರಕ್ಕೆ ಕಾರಣವಾಗಬಹುದು ಎಂಬ ಕಳವಳವಿದೆ. ಭಾರತ ಸರ್ಕಾರವು O T T content ನಿಯಂತ್ರಿಸಲು ಕೆಲವು ಮಾರ್ಗಸೂಚಿಗಳನ್ನು ಹೊರಡಿಸಿದ್ದರೂ, ಇನ್ನೂ ಸಂಪೂರ್ಣ ನಿಯಂತ್ರಣ ಸಾಧಿಸುವುದು ಸವಾಲಾಗಿದೆ. ಅತಿಯಾದ ಆಯ್ಕೆ ಮತ್ತು ಗೊಂದಲ, ಪ್ಯಾರಡಾಕ್ಸ್ ಆಫ್ ಚಾಯ್ಸ್. ಅತಿಯಾದ ಕಂಟೆಂಟ್ ಲಭ್ಯತೆಯು ವೀಕ್ಷಕರಲ್ಲಿ ಗೊಂದಲವನ್ನುಂಟು ಮಾಡಬಹುದು. ಏನನ್ನು ವೀಕ್ಷಿಸಬೇಕೆಂದು ನಿರ್ಧರಿಸಲು ಹೆಚ್ಚು ಸಮಯ ತೆಗೆದುಕೊಳ್ಳಬಹುದು. ಚಂದಾದಾರಿಕೆ ವೆಚ್ಚ: ಅನೇಕ O T T ಪ್ಲಾಟ್ಫಾರ್ಮ್ಗಳಿಗೆ ಚಂದಾದಾರರಾಗುವುದಾದರೆ ಮಾಸಿಕ ಅಥವಾ ವಾರ್ಷಿಕ ವೆಚ್ಚವು ಗಣನೀಯವಾಗಿ ಹೆಚ್ಚಾಗಬಹುದು. ಕಂಟೆಂಟ್ ಗುಣಮಟ್ಟದಲ್ಲಿ ವ್ಯತ್ಯಾಸ: ಎಲ್ಲ O T T content ಉತ್ತಮ ಗುಣಮಟ್ಟದ್ದಾಗಿರುವುದಿಲ್ಲ. ಕೆಲವು ಪ್ಲಾಟ್ಫಾರ್ಮ್ಗಳಲ್ಲಿ ಕಡಿಮೆ ಗುಣಮಟ್ಟದ ಅಥವಾ ಪುನರಾವರ್ತಿತ ಕಂಟೆಂಟ್ ಇರಬಹುದು. ಕಡಲ್ಗಳ್ಳತನದ ಅಪಾಯ: O T T ಪ್ಲಾಟ್ಫಾರ್ಮ್ಗಳಲ್ಲಿ ಬಿಡುಗಡೆಯಾದ ಕಂಟೆಂಟ್ ಕಡಲ್ಗಳ್ಳತನಕ್ಕೊಳಗಾಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಒಟ್ಟಾರೆಯಾಗಿ ಹೇಳುವುದಾದರೆ, O T T ಪ್ಲಾಟ್ಫಾರ್ಮ್ಗಳು ಮನರಂಜನೆಯನ್ನು ಹೆಚ್ಚು ಸುಲಭವಾಗಿ ಮತ್ತು ವೈಯಕ್ತಿಕಗೊಳಿಸಿದ ರೀತಿಯಲ್ಲಿ ಒದಗಿಸುವ ಮೂಲಕ ಭಾರತೀಯ ಮನರಂಜನಾ ಉದ್ಯಮದಲ್ಲಿ ಮಹತ್ವದ ಬದಲಾವಣೆ ತಂದಿವೆ. ಇವುಗಳಿಂದ ಹಲವು ಪ್ರಯೋಜನಗಳಿದ್ದರೂ, ಸಾಂಪ್ರದಾಯಿಕ ಮಾಧ್ಯಮಗಳ ಮೇಲಿನ ಪರಿಣಾಮ ಮತ್ತು ಕಂಟೆಂಟ್ ನಿಯಂತ್ರಣದಂತಹ ಸವಾಲುಗಳನ್ನು ಎದುರಿಸಬೇಕಾಗಿದೆ. ಭವಿಷ್ಯದಲ್ಲಿ ಈ ವೇದಿಕೆಗಳು ಹೇಗೆ ವಿಕಸನಗೊಳ್ಳುತ್ತವೆ ಮತ್ತು ಭಾರತೀಯ ವೀಕ್ಷಕರ ಮೇಲೆ ಅವುಗಳ ಪರಿಣಾಮ ಹೇಗಿರುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ.